ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೆಕ್ಲೆಸ್ ತೋರಿಸ್ತಾ ಇದ್ದೀನಿ ನೋಡಿ, ಹತ್ರದಿಂದ ತೋರಿಸ್ತೀನಿ. ಇದು ಬರೇ 11 ಗ್ರಾಮ್ ಇರೋದು. ನಾನು ಇದು ಆಗಲೇ ವಿಡಿಯೋ ಮಾಡಿದ್ದೀನಿ, ಆದರೂ ಎಲ್ಲರೂ ಕೇಳ್ತಾ ಇದ್ರು ನಮಗೆ ದೂರದಿಂದ ತೋರಿಸಿದ್ರಿ. ನೋಡಿ, 11 ಗ್ರಾಮ್ ಇದೆ, ರೂಬಿತ್ತು 3 ಎಳೆ ಇದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ಇದೊಂದು ಸರ ಹಾಕ್ಕೊಂಡ್ರೆ ಸಾಕು. ಇದು ಉಡುಪಿಲಿ Karkal ದಲ್ಲಿ Balkunje Jewellers ಅಂತ ಇದೆ, ಅಲ್ಲಿ ತುಂಬ ಕಲರ್ಸ್ ಇತ್ತು. ನನಗಿದು ಮರೂನ್ ಇಷ್ಟ ಆಯಿತು ಅಂತೇಳಿ ಮರೂನ್ ತೊಗೊಂಡೆ. ಚೆನ್ನಾಗಿದೆಯಾ ನೋಡಿ. ಇಷ್ಟ ಆಯಿತಾ ನೋಡಿ. ಬರೇ 11 ಗ್ರಾಮಲ್ಲಿ. ಅವಾಗ ನಾನು 55,000 ಕೊಟ್ಟಿದ್ದೆ, ಇವಾಗ ಜಾಸ್ತಿ ಆಗಿದೆ. ತುಂಬ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಇತ್ತು, ಗ್ರೀನ್ ಇತ್ತು, ಬ್ಲೂ ಇತ್ತು ಇದರಲ್ಲಿ. ಇದು Karkal ದಲ್ಲಿ, ಉಡುಪಿಲಿ Karkal ಅಂತ ಇದೆಯಲ್ವ, ಆ Karkal ದಲ್ಲಿ Balkunje Jewellers ಅಂತ ಇದೆ. ಅಲ್ಲಿ ತೊಗೊಂಡಿದ್ದು ನಾನು. ಒಂದು ವರ್ಷ ಆಯಿತು ಇದನ್ನು ತೊಗೊಂಡು. ನಾನು ಇದ್ರದ್ದು ಅಡ್ರೆಸ್ಸು ಫುಲ್ಲು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಮತ್ತು ಇದ್ರದ್ದು ನಂದಿನಿ ಕನ್ನಡ ವ್ಲಾಗ್ಸಲ್ಲಿ ವೀಡಿಯೋ ಇದೆ, ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ದಯವಿಟ್ಟು ವೀಡಿಯೋ ನೋಡಿ, ನಿಮ್ಗೆ ಅವಾಗ ಕರೆಕ್ಟ್ ಅಡ್ರೆಸ್ಸು ಗೊತ್ತಾಗುತ್ತೆ. ನಾನು ಆ ಅಂಗಡಿದ್ದು ವೀಡಿಯೋ ಮಾಡಿದ್ದೀನಿ, ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಷ್ಟ ಇರೋರು ತೊಗೊಳ್ಬೋದು. ಅವ್ರದ್ದು ಆನ್ಲೈನು ಇದೆಯಂತೆ, Balkunje Jewellers ಅಂತಲೇ ಆನ್ಲೈನ್, ನೀವು ಆನ್ಲೈನು ಪರ್ಚೇಸ್ ಮಾಡ್ಬೋದು. ನನ್ನ ಮಗಳು ಮಾಡ್ತಾಳೆ ಅದರಲ್ಲಿ. ನೆಕ್ಸ್ಟ್ ಅವಳು 3 ಗ್ರಾಮು 4 ಗ್ರಾಮಲ್ಲೆಲ್ಲ ಸರ ಮಾಡಿಸ್ಕೊಂಡಿರೋದು ನಾನು ವೀಡಿಯೋ ಹಾಕ್ತೀನಿ. ಇವಾಗ ಇದು ನೋಡಿ, 3 ಎಳೆಗೆ ನಾನು 11 ಗ್ರಾಮ್ಗೆ 55,000 ರೂಪಾಯಿ ಕೊಟ್ಟೆ. ಆವಾಗ ರೇಟ್ ಕಡಿಮೆ ಇತ್ತು, ಇವಾಗ ಸ್ವಲ್ಪ ರೇಟ್ ಜಾಸ್ತಿ ಇರೋದ್ರಿಂದ ಜಾಸ್ತಿ ಆಗುತ್ತೆ. ನೀವು ಯಾರಾದರೂ ತೊಗೊಳ್ಳೋರಿದ್ದರೆ ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಡ್ರೆಸ್ ಇದೆ, ಅವ್ರದ್ದು ಫೋನ್ ನಂಬರ್ ಎಲ್ಲ ಹಾಕಿರ್ತೀನಿ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಆನ್ಲೈನು ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ನೆಕ್ಲೆಸ್ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನಗಂತೂ ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಯಾಕಂದರೆ ಕತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ, ಈ ಥರನೂ ಹಾಕ್ಕೊಳ್ಬೋದು ಇದನ್ನು. ಯಾವುದಾದ್ರೂ ಮದುವೆ ಫಂಕ್ಷನ್ಗೆ ಬೈತಲೆ ಬೊಟ್ಟು ಈ ಥರ ಹಾಕ್ಕೊಳ್ಬೋದು. ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.